ಸಾವಿರಾರು ವರ್ಷಗಳ ಹಿಂದೆನೆ ಅರ್ಬುದ ಅನ್ನುವ ಹೆಸರಲ್ಲಿ ಕ್ಯಾನ್ಸರ್ನ ನಮ್ಮ ಚರಕ, ಸುಶ್ರುತಾಚಾರ್ಯರು ಎಲ್ಲರೂ ವಿವರಣೆ ಹೇಳಿದ್ದಾರೆ. ಸೊ ಈಗೆಲ್ಲ ನಿಮ್ಗೆಲ್ಲ ಆಲ್ರೆಡಿ ನಿಮ್ಗೆ ತಿಳಿದೇ ಇದೆ, ಏನು ಅಂದ್ರೆ ಯಾವುದೇ ಕೆಮಿಕಲ್ ವಸ್ತುಗಳು ಅಥವಾ ಇರಿಟೇಷನ್ ಮಾಡುವಂತಹ ವಸ್ತುಗಳಿಂದ ಈ cancer ಬರುತ್ತೆ ಅಂತ ನಿಮ್ಗೆ ಈ ಟಿ ವಿನಲ್ಲಿ, ಮೀಡಿಯಾದಲ್ಲಿ ಹಲವಾರು ವೈದ್ಯರು ಮಾತಾಡಿರೋದು ಇದನ್ನೆಲ್ಲ ನೀವು ಕೇಳೇ ಇರ್ತೀರ. ಸೊ ನಮ್ಮ ಆಯುರ್ವೇದದಲ್ಲಿ ಕೆಲವು ವಿಶಿಷ್ಟ ಕಾರಣಗಳನ್ನ ಹೇಳಿದ್ದಾರೆ ಅರ್ಬುದ ಬರೋದಕ್ಕೆ ಕಾರಣನ. ಆ, ರಸ, ರಸಧಾತು, ರಕ್ತಧಾತು, ಮೇಧೋಧಾತು ಮತ್ತು ಮಾಂಸಧಾತು ವಿಕೃತಿಯಿಂದ ಈ ಅರ್ಬುದ ಅನ್ನೋ ಕಾಯಿಲೆ ಬರುತ್ತೆ ಅಂತ ಸುಶ್ರುತಾಚಾರ್ಯರು ಹೇಳಿದ್ದಾರೆ. ಇದು ಒಂದು ದೊಡ್ಡ ಗೆಡ್ಡೆ, ಆದ್ರೆ ಬಹಳಷ್ಟು ಯಾವುದೇ ಗೆಡ್ಡೆಗಳು ಅಥವಾ ಗುಳ್ಳೆಗಳು ಒಂದಷ್ಟು ದಿನ ಆದ್ಮೇಲೆ ಪಾಕ ಆಗುತ್ತೆ ಅಂತ ಹೇಳ್ತೀವಿ. ಅಂದ್ರೆ ಅದು ಆ ಒಡ್ಕೊಳ್ಳುತ್ತೆ, ಒಡ್ಕೊಂಡು ಅದರಿಂದ ಕೀವು, ರಕ್ತ, ಇದು ನೀರು, ಆ ಕೆಟ್ಟ ನೀರು ಏನಿರುತ್ತೆ ಅದೆಲ್ಲ ಆಚೆಗೆ ಬರುತ್ತೆ. ಆದ್ರೆ ಈ ಅರ್ಬುದ ಇದೆಯಲ್ಲ, ಅದು ಚಿರಪಾಕಿ ಅಂತ ಹೇಳ್ತಾರೆ. ಅಂದ್ರೆ ಹತ್ತಾರು ವರ್ಷ ತಗೊಳುತ್ತೆ ಇದು ಒಡೆದು ಅದ್ರಲ್ಲಿರುವಂತಹದ್ದೆಲ್ಲ ಆಚೆ ಬರಕ್ಕೆ ಅಂತ. ಸೊ ಸಾಮಾನ್ಯ ಪಾಕ ಆಗದೆ ಇದು ತುಂಬಾ ಕಷ್ಟ. ಅದಲ್ದೆ ಇದು ಮನುಷ್ಯನ ನಿತ್ರಾಣ ಮಾಡುತ್ತೆ, ಮಾರಕ ಆಗುತ್ತೆ ಅಂತನೂ ಕೂಡ ಹೇಳಿದ್ರು. ಸೊ ಈ ಕ್ಯಾನ್ಸರು ಅಥವಾ ಅರ್ಬುದ ಇದು ಬರಬಾರ್ದು ಅಂತಂದ್ರೆ ಕೆಲವು ವಿಶಿಷ್ಟ ಕಾರಣಗಳೇನು, ರಸಧಾತುವನ್ನ ದೂಷಿ ಮಾಡುವಂತಹ ಕಾರಣಗಳು ಅಂತ ಅಂದ್ರೆ ಸಾಮಾನ್ಯ ಮನಸ್ಸು ಸದಾ ಬೇಸರದಲ್ಲಿರೋದು, ದುಃಖದಲ್ಲಿರೋದು, ಚಿಂತೆಯಲ್ಲಿರೋದು, ಸದಾ ಯೋಚನೆ ಮಾಡೋದು, ಟೆನ್ಷನ್ನಲ್ಲಿರೋದು, ಸ್ಟ್ರೆಸ್ಸಲ್ಲಿರೋದು, ಈ ಮನಸ್ಸು ಆ ಸಂತೋಷವಾಗಿ ಆಹ್ಲಾದಕರವಾಗಿ ಇಲ್ಲದೆ ಇದ್ದಾಗ ನಾವು ಆಹಾರವನ್ನ ಸೇವನೆ ಮಾಡೋದು, ಇದರಿಂದ ಕೂಡ ಕ್ಯಾನ್ಸರು ಬರ್ಬೋದು. ಮತ್ತೆ ಆ ರಕ್ತವನ್ನ ಕೆಡಿಸುವಂತಹ ಆಹಾರಗಳು ಅಂತ ಅಂದ್ರೆ ಉಪ್ಪು, ಹುಳಿ ಮತ್ತೆ ಖಾರ, ಇದು ಮೂರನ್ನ ಅತಿಯಾಗಿ ಸೇವನೆ ಮಾಡೋದು, ರಕ್ತ ಕೆಡಿಸುವಂತಹ ಆಹಾರಗಳು, ಅಸಿಡಿಕ್ ಆಹಾರಗಳಾಗ್ಬೋದು, ಅತಿಯಾಗಿ ಆ ಈ ಹುಳಿ ಇರೋ ಅಂಥದ್ದಾಗಿರ್ಬೋದು, ಫರ್ಮೆಂಟೆಡ್ ಫುಡ್ಸ್ ಆಗಿರ್ಬೋದು, ಉಪ್ಪು ಜಾಸ್ತಿ ಹಾಕಿರೋ ಅಂಥದ್ದು, ಚಿಪ್ಸ್ಗಳು, ಉಪ್ಪಿನಕಾಯಿಗಳು, ಹಪ್ಪಳ ಸಂಡಿಗೆಗಳು ಇಂಥದ್ದಾಗಿರ್ಬೋದು. ಅತಿಯಾಗಿ ಖಾರ ತಿನ್ನೋದು ಕೂಡ ರಕ್ತವನ್ನ ಆ ಕೆಡಿಸುತ್ತೆ. ಮತ್ತೆ ಆ ಆಹಾರನ ಸರಿಯಾಗಿ ಜೀರ್ಣ ಆಗಕ್ ಮುಂಚೆನೆ ಇನ್ನೊಂದು ಆಹಾರನ ಸೇವನೆ ಮಾಡೋದು, ಅಂದ್ರೆ ಒಮ್ಮೆ ಒಂದ್ಸತಿ ಸೇವನೆ ಮಾಡಿದ ಆಹಾರ ಪೂರ್ತಿ ಜೀರ್ಣ ಆಗೋವರೆಗೂ ಮತ್ತೊಂದ್ಸತಿ ಆಹಾರನ ತಗೋಬಾರ್ದು. ಅದಕ್ ಮುಂಚೆನೆ ಆಹಾರ ತಗೊಂಡ್ರೆ ಏನಾಗುತ್ತೆ, ಒಳಗಡೆ ಅಲ್ಲಿ ಜೀರ್ಣಕ್ರಿಯೆ ನಡೀತಾ ಇರುತ್ತೆ, ಅದಕ್ಕೆ ಮೇಲಕ್ಕೆ ಇನ್ನೊಂದಷ್ಟು ಆಹಾರ ಸೇರಿಸ್ದಂಗ ಆಗುತ್ತೆ. ಅಂದ್ರೆ ಉದಾಹರಣೆಗೆ ನೀವು ಈಗ ಅಕ್ಕಿ ನೀರಿಗೆ ಅಕ್ಕಿ ಹಾಕಿ ಕುದೀತಾ ಇರುತ್ತೆ, ಹತ್ತು ನಿಮಿಷ ಆಗಿರುತ್ತೆ. ಅದಾದ್ಮೇಲೆ ನೀವು ಇನ್ನೊಂದು ಇಡೀ ಅಕ್ಕಿ ಹಾಕಿದ್ರೆ ಏನಾಗುತ್ತದೋ, ಅನ್ನ ಹೇಗಾಗುತ್ತದೋ, ಒಂದ್ ಅರ್ಧ ಅಷ್ಟು ಅಕ್ಕಿ ಬೆಂದಿರುತ್ತೆ, ಇನ್ನೊಂದಷ್ಟು ಬೆಂದಿರಲ್ಲ. ಇದೇ ತರ ನಮ್ಮ ಜೀರ್ಣಕ್ರಿಯೆ ಸಹ ಅರ್ಧಂಬರ್ಧ ನಡೀತಾ ಇದ್ದಾಗ ಮೇಲಿಂದ ಪುನಃ ಪುನಃ ಆಹಾರನ ತಗೊಳ್ಳೋದು, ಇದು ಕೂಡ ರಸ ಮತ್ತು ರಕ್ತವನ್ನ ದುಷ್ಟಿ ಮಾಡ್ಬೋದು. ಆಯುರ್ವೇದದಲ್ಲಿ ಇದನ್ನ ಅಧ್ಯಶನ ಅಂತಾರೆ, ಅಜೀರ್ಣಾಹಾರ ಮತ್ತು ಅಧ್ಯಶನ ಅಂತ ಹೇಳ್ತಾರೆ. ಇದನ್ನ ಖಂಡಿತ ಮಾಡ್ಬಾರ್ದು. ಮತ್ತೆ ಆ ಮಾಂಸಧಾತು ಮತ್ತು ಮೇಧಧಾತುವನ್ನ ಕೆಡಿಸುವಂತಹ ಹವ್ಯಾಸಗಳು ಅಂತಂದ್ರೆ ಆ ಮಧ್ಯಾಹ್ನದೊತ್ತು ನಿದ್ದೆ ಮಾಡೋದು, ಹಗಲು ನಿದ್ದೆ ಮಾಡೋದು. ಕೆಲವರು ಸೂರ್ಯ ಹುಟ್ಟಿ ನೆತ್ತಿಗೆ ಬರೋವರೆಗೂ ಬೆಳಿಗ್ಗೆ ಮಲ್ಕೊಂಡಿರ್ತಾರೆ, ಅದು ಕೂಡ cancer ಬರೋದಕ್ಕೆ ಕಾರಣ ಆಗ್ಬೋದು. ಮತ್ತೆ ವ್ಯಾಯಾಮ ಮಾಡದೇ ಇರ್ಬೋದು, ಮಾಡದೇ ಇರೋದು, ಇದು ಕೂಡ ಹ್ಮ್ cancer ಬರೋ ಚಾನ್ಸಸ್ಗಳನ್ನ ಹೆಚ್ಚಿಗೆ ಮಾಡ್ಬೋದು.